ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಮ್ಮನ್ನ ಏನಾದ್ರು ನೀವು ತುಂಬಾ ಇವರು ಈ ಸ್ಕೂಲ್ದೆಲ್ಲ ಮುಗಿಸ್ಬಿಟ್ಟು ಹೊಟ್ಟೋಗ್ತಾರೆ, ಮುಂದಿನ ವರ್ಷನೇ ಬರೋದು ಅಂದ್ರೆ ಇಲ್ಲ. ನಮ್ಮ ಸಹಾಯ ಅನ್ನೋದು ನಮ್ಮ ರಕ್ತಕ್ಕೆ ಬಂದ್ಬಿಟ್ಟಿದೆ ಎಲ್ಜಿಗೆ. ಅದನ್ನ ಪ್ರತಿ ದಿನ, ಪ್ರತಿ ವಾರ, ಪ್ರತಿ ತಿಂಗಳು ಮಾಡ್ತಾ ಹೋಗ್ತೀವಿ. ಉದ್ದೇಶ ಇಷ್ಟೇ, ಉದ್ದೇಶ ಇಷ್ಟೇ, ನಿಮಗೊಂದು ಸ್ಟ್ರಾಂಗ್ ಆದ ಸಂದೇಶ ಕೊಡ್ತಾ ಇದೀವಿ ಈ ಸಮಾಜಕ್ಕೆ, ಈ ಒಂದು ಹಳ್ಳಿಗೆ, ಇಲ್ಲಿ ಗ್ರಾಮಸ್ಥರಿಗೆ, ಇಲ್ಲಿ ವಿದ್ಯಾರ್ಥಿಗಳಿಗೆ, ಟೀಚರ್ಸ್ಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ಏನು ಅಂದ್ರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ನಮ್ಮ ಹತ್ರ ನಮ್ಗೆ ಎಷ್ಟೇ ದುಡ್ಡು ಕೊಟ್ಟರು ಸಾಕಾಗಲ್ಲ. ನಮ್ಮ ಹತ್ರ ಇದ್ದಿದ್ದ, ಸರ್ ನನ್ನ ಹತ್ರ 1 ರೂಪಾಯಿ ಇದೆ, 10 ಪೈಸಾ ಕೊಡು. ಸರ್ ನಾನು 100 ರೂಪಾಯಿ ಇದೆ, 10 ರೂಪಾಯಿ ಕೊಡು ಯಾರಿಗಾದ್ರೂ. ಏನು ಕೊಟ್ಟು ಬಡವನಾದ ಉದಾಹರಣೆನೇ ಇಲ್ಲ ಇಲ್ಲಿ. ಕಸ್ತೂರಿ ನಿವಾಸ ಅವ್ನು ಹೇಳ್ತಾನೆ ರಾಜ್ಕುಮಾರ್, ನನ್ನ ಕೈ ಯಾವತ್ತು ಹೀಗಿತ್ತೆ ಹೊತ್ತು ಹೀಗಿರ್ಲಿಲ್ಲ ಅಂತ. ಬಡವಾಗಿರ್ತಾನೆ ಅವನು, ಅದು ಹೇಳ್ತಾನೆ ನನ್ನ ಕೈ ಹೀಗಿತ್ತೆ ಹೊರತು ಹೀಗಿರ್ಲಿಲ್ಲ ಅಂತ. ಹಾಗಾಗಿ ಇದೊಂದು ಸಂದೇಶ ಕೊಡ್ತಾ ಇದ್ದೀವಿ ನಿಮಗೆ ಮಕ್ಕಳ, ಬಳಸ್ಕೊಳ್ಳಿ ಇದನ್ನ. ಇದು ನಾವೇನು ಕೊಟ್ಟಿದ್ದೀವಿ ಅದನ್ನ ಚೆನ್ನಾಗಿ ಶಿಕ್ಷಣಕ್ಕೆ ನಾವು ಕೊಟ್ಟಂತಹ ಹಣ ಯಾವತ್ತೂ ವ್ಯರ್ಥ ಆಗಲ್ಲ. ವಿದ್ಯೆ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಓದು ಓದು ಓದು. ಜನ ಶಿಕ್ಷಣ, ನಿನ್ನ ಶಿಕ್ಷಣಕ್ಕೆ ಮಾತ್ರ ಗೌರವ ಕೊಡ್ತಾರೆ ಹೊರತು ನಿನ್ನ ಹಣಕ್ಕಲ್ಲ.